ಹಾಯ್ ಎಲ್ಲರಿಗೂ, welcome to Parishrama Kitchen. ಈ ದಿನ ನಾನು ಯಾವುದೇ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇಲ್ಲ, ಒಂದು ಮನೆಮದ್ದನ್ನು ಮಾಡ್ತಾ ಇದ್ದೇನೆ. ಮೈಕೈ ನೋವು ಅಂದರೆ ಬೆನ್ನು, ಸೊಂಟ ನೋವು, ಕಾಲು ನೋವು ಇರೋರಿಗೆಲ್ಲ ಮನೆಯಲ್ಲೇ ಸುಲಭ ಮತ್ತು ಸರಳವಾಗಿ ಅಷ್ಟೇ ಬಹಳ ಬೇಗನೆ ಮಾಡುವಂಥ ಒಂದು ನೋವಿನ ಎಣ್ಣೆಯನ್ನು ಮಾಡ್ತಾ ಇದ್ದೇನೆ. ಪಾರಿಜಾತದ ಹೂವನ್ನು ಬಳಸಿಕೊಂಡು ನೋವಿನ ಎಣ್ಣೆಯನ್ನು ಹೇಗೆ ಮಾಡೋದು ಅಂತ ತಿಳಿಯೋಣ. ಇಲ್ಲಿ ನಾನು ಒಂದು ದಪ್ಪ ತಳದ ಪಾತ್ರೆನ ತಗೊಂಡು ಅದಕ್ಕೆ ಒಂದು ಕಾಲು ಲೀಟರ್ ಆಗುವಷ್ಟು ಫ್ರೆಶ್ ಆಗಿರುವಂಥ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಈ ಎಣ್ಣೆಯೊಳಗಡೆ ಪಾರಿಜಾತದ ಹೂವನ್ನು ಹಾಕಬೇಕು. ಮೀಡಿಯಮ್ ಉರಿಯಲ್ಲೇ ಈ ಎಣ್ಣೆಯನ್ನು ಕುದಿಸಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಹೂವು ಸಾಫ್ಟ್ ಆಗಿರೋದ್ರಿಂದ ಜಾಸ್ತಿ ಹೊತ್ತೆಲ್ಲ ಬೇಡ. ಈ ಕುದೀತಾ ಇರುವಂತಹ ಎಣ್ಣೆಯೊಳಗಡೆ ಅಲೋವೆರಾ ಅಂದರೆ ಲೋಳೆ ಸರವನ್ನು ಕೂಡ ಹಾಕ್ತಾ ಇದ್ದೇನೆ. ಅಂದರೆ ಇದರ ಹಸಿರು ಭಾಗವನ್ನು ತೆಗೆದು ಒಳಗಡೆ ಇರುವಂಥ ಬಿಳಿಯ ಭಾಗವನ್ನು ಮಾತ್ರ ಬಳಸ್ತಾ ಇದ್ದೇನೆ. ಚೆನ್ನಾಗಿ ಕುದಿಸಬೇಕು, ಆದಷ್ಟು ಮೀಡಿಯಮ್ ಉರಿಯಲ್ಲೇ ಇರಲಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಅಂದರೆ ಒಂದು ಐದು ನಿಮಿಷ ಈ ರೀತಿ ಕುದಿಸಿದರೆ ಸಾಕು. ನೋಡಿ, ಎಣ್ಣೆಯ ಬಣ್ಣವೂ ಕೂಡ ಬದಲಾಗಿದೆ. ತುಂಬ ಹೊತ್ತೆಲ್ಲ ಕುದಿಸೋದು ಬೇಡ, ಹೂವು ಸೀದು ಹೋಗಿ ಎಣ್ಣೆಯ ಪರಿಮಳವೂ ಕೂಡ ಬೇರೆ ಥರ ಆಗಿಬಿಡುತ್ತೆ. ಈ ಪಾರಿಜಾತದ ಹೂವಿನ ಎಣ್ಣೆಯು ಕೂಡ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಮೈಕೈ ನೋವು ಇರೋರು, ಸೊಂಟ ನೋವಿರೋರು, ಮತ್ತು ಕೆಲವೊಬ್ಬರಿಗೆ ಕೈಗೆ ಕಾಲಿಗೆಲ್ಲ ಕಪ್ಪಾದ ಕಲೆಗಳು ಇರುತ್ತೆ, ಅಂಥವರು ಇದನ್ನು ಹಚ್ಕೊಳ್ಬೇಕು. ಅಂದರೆ ಒಂದೋ ಎರಡೋ ಸತಿ ಹಚ್ಚಿದ್ರೆಲ್ಲ ಇದು ಕಡಿಮೆ ಆಗಲ್ಲ. ಪ್ರತಿನಿತ್ಯ ಒಂದು ಹದಿನೈದು ದಿನ ಒಂದು ತಿಂಗಳನೋ ಈ ಎಣ್ಣೆಯನ್ನು ಬಳಸಿದರೆ ಖಂಡಿತ ಸೊಂಟ ನೋವು, ಬೆನ್ನು ನೋವು ಇರೋರಿಗೆಲ್ಲ ಇದು ಒಂದು ಒಳ್ಳೆಯ ಪರಿಹಾರ. ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಮಾಡಲಿಕ್ಕೆ ಜಾಸ್ತಿ ಟೈಮ್ ಎಲ್ಲ ತಗೊಳ್ಳೋದಿಲ್ಲ. ಮತ್ತು ಈ ಪಾರಿಜಾತದ ಎಣ್ಣೆಯನ್ನು ಮಾಡಲಿಕ್ಕೆ ಹೆಚ್ಚಿನ ಯಾವುದೇ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಡ, ಇರೋದರಲ್ಲೇ ಮಾಡ್ಬೋದು. ಅಂದರೆ ಅಲೋವೆರಾ ನಿಮ್ಮ ಹತ್ರ ಇಲ್ಲ ಅಂದರೆ ಬರೀ ಪಾರಿಜಾತದ ಹೂವೊಂದನ್ನೇ ಬಳಸಿ ಮಾಡ್ಬೋದು, ಅದು ಕೂಡ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು. ಹಾಗೆ ಈ ಪಾರಿಜಾತದ ಹೂವು ಮತ್ತು ಎಲೆಯನ್ನು ಬಳಸಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕಷಾಯವನ್ನು ಕೂಡ ಮಾಡಿ ಕುಡಿತಾರೆ. ಅಂದರೆ ಡಯಟ್ ಮಾಡೋರು ಗ್ರೀನ್ ಟೀ ಥರನೇ ಮಾಡಿ ಕುಡಿಬೋದು, ಅದು ಕೂಡ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು. ನೀವು ಟ್ರೈ ಮಾಡಿ ನೋಡಿ. ಇದೇ ರೀತಿಯ ಹೊಸ ಅಡಿಗೆ ಹಾಗೆ ಮನೆಮದ್ದನ್ನು ನೋಡಲಿಕ್ಕೆ ಪರಿಶ್ರಮ ಕಿಚನನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನಂತೂ ಖಂಡಿತ ಮರಿಬೇಡಿ. ಧನ್ಯವಾದಗಳು.